ನಮ್ಮ flight ಜರ್ನಿಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹಲವಾರು ಮಿಸ್ಟೇಕ್ಗಳಾಗುತ್ತೆ. ಆದರೆ ಈ ಮುಖ್ಯವಾದಂಥ ಮಿಸ್ಟೇಕ್ಗಳನ್ನು ನಾವು ಮಾಡದೇ ಇದ್ದರೆ ನಮಗೂ ಒಳ್ಳೆಯದು, ಫ್ಲೈಟಲ್ಲಿ ಇರೋರಿಗೂ ಒಳ್ಳೆಯದಾಗುತ್ತೆ. ನಾನು ಕಳೆದ 10 ವರ್ಷಗಳಿಂದ ಹಲವಾರು ಫ್ಲೈಟ್ಸ್ಗಳನ್ನು ಇಂಡಿಯಾದಲ್ಲೂ ಮತ್ತು ಇಂಟರ್ನ್ಯಾಷ್ನಲಿ ಫ್ಲೈಟನ್ನು ತಗೊಂಡಿದ್ದೀನಿ. ಅದರ ಎಕ್ಸ್ಪೀರಿಯೆನ್ಸಿಂದ ನಾನು ನಿಮಗೆ ಈ ಪಾಯಿಂಟ್ಸನ್ನು ಹೇಳ್ತಾ ಇದ್ದೀನಿ. ಮೊದಲನೇದೇನೆಂದರೆ, ನಾವು ಫ್ಲೈಟಲ್ಲಿ ಕೂತ್ಕೊಂಡಾಗ 4 ಸಂದರ್ಭಗಳಲ್ಲಿ ನಮ್ಮ ಸೀಟನ್ನು ರಿಕ್ಲೈನ್ ಮಾಡೋ ಹಂಗಿಲ್ಲ. ಅದು ಯಾವುದೆಲ್ಲ ಅಂದರೆ, ಬೋರ್ಡಿಂಗ್ ಮಾಡೋಂಥ ಸಮಯದಲ್ಲಿ, ಟೇಕ್ ಆಫ್ ಆಗ್ತಾ ಇರಬೇಕಾದ್ರೆ ನಮ್ಮ ಸೀಟನ್ನು ರಿಕ್ಲೈನ್ ಮಾಡಬಾರ್ದು, ಮತ್ತು ಮೀಲ್ ಸರ್ವಿಸ್ ಮಾಡ್ತಾ ಇರಬೇಕಾದ್ರೆ, ಅಂದರೆ ಫುಡ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರಬೇಕಾದ್ರೆ ನಮ್ಮ ಸೀಟನ್ನು ರಿಕ್ಲೈನ್ ಮಾಡಬಾರ್ದು, ಮತ್ತು ಲ್ಯಾಂಡಿಂಗ್ ಆಗ್ತಾ ಇರಬೇಕಾದ್ರೆ ನಮ್ಮ ಸೀಟನ್ನು ರಿಕ್ಲೈನ್ ಮಾಡೋಂಗಿಲ್ಲ. ಸೊ ಈ 4 ಸಂದರ್ಭದಲ್ಲಿ ನಮ್ಮ ಸೀಟನ್ನು ನಾವು ಸ್ಟ್ರೇಟಾಗಿ ಇಟ್ಕೊಬೇಕು, ರಿಕ್ಲೈನ್ ಮಾಡಲೇಬಾರ್ದು. ಇವಾಗ ಸದ್ಯದಲ್ಲಿ ಒಂದು ಹೊಸ ಟಾಪಿಕ್ ಡಿಸ್ಕಸ್ ಆಗ್ತಾ ಇದೆ, ಏನಂದರೆ ಇಕಾನಮಿ ಕ್ಲಾಸಲ್ಲಿ ರಿಕ್ಲೈನ್ ಸೀಟನ್ನು ಇಡೋದು ಬೇಕಾ ಬೇಡವಾ ಅಂತ ಇದನ್ನು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಮುಂದೆ ಬರುವಂಥ ಫ್ಲೈಟ್ಗಳಲ್ಲಿ ರಿಕ್ಲೈನೇಬಲ್ ಸೀಟ್ಸ್ನ ಇಡ್ತಾರೋ ಇಲ್ವೋ ಅಂತಲೂ ಒಂದು ಡೌಟ್ ಇದೆ. ಸೊ ನೀವೇನು ಹೇಳ್ತೀರ ಅಂತ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ರಿಕ್ಲೈನೇಬಲ್ ಸೀಟ್ಸ್ ಇರಬೇಕೋ ಬೇಡವೋ, ಅದರ ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ಸು ನಿಮ್ಮ ಪ್ರಕಾರ ಏನು ಅಂತ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ರಿಕ್ಲೈನ್ ಇದ್ದರೆ ಮಲ್ಗೋದಕ್ಕೆ ಸ್ವಲ್ಪ ಸುಲಭ ಆಗುತ್ತೆ, ಆದರೆ ನಾವು ಸ್ವಲ್ಪ ನಮ್ಮ ಪಕ್ಕದಲ್ಲಿರುವಂಥ ಮತ್ತು ಹಿಂದೆ ಮುಂದೆ ಇರುವಂಥ ಪ್ಯಾಸೆಂಜರ್ಸ್ಗಳಿಗೆ ಕನ್ಸಿಡರೇಬಲ್ ಆಗಿಲ್ಲ ಅಂತ ಆದರೆ ರಿಕ್ಲೈನೇಬಲ್ ಸೀಟ್ಸು ತೊಂದರೆನೂ ಆಗುತ್ತೆ. ಸೊ ಇದು ಸ್ವಲ್ಪ ಡಿಬೇಟೇಬಲ್ ಇಶ್ಯೂ. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತ, ನಿಮ್ಮ ಅನಿಸಿಕೆ ಏನಂತ ತಿಳಿಸಿ. ಮುಂದಿನ ಪಾಯಿಂಟು, ನೀವು ಸೀಟನ್ನು ರಿಕ್ಲೈನ್ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಜಾಗೃತವಾಗಿ ರಿಕ್ಲೈನ್ ಮಾಡ್ಕೊಳ್ಳಿ. ಏನಕ್ಕಂದರೆ ಹಿಂದೆ ಇರೋರು ಕೆಲವೊಂದು ಸಲ ಕಾಫಿನೋ ನೀರೋ ಏನೋ ಆರ್ಡ್ರ್ ಮಾಡಿರ್ತಾರೆ, ಸಡನ್ನಾಗಿ ರಿಕ್ಲೈನ್ ಮಾಡಿದಿರಿ ಅಂತ ಅಂದ್ಕೊಳ್ಳಿ, ಆ ಕಾಫಿ ಎಲ್ಲ ಚೆಲ್ಲೋಗ್ಬಿಡುತ್ತೆ ಮೈ ಮೇಲೆ. ನಾನು ಒಂದು ಸಲ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ಒಬ್ಬರಿಗೆ ಹಿಂಗೆ ಪಕ್ಕದಲ್ಲಿ ಕೂತ್ಕೊಂಡವ್ರಿಗೆ ಹಿಂಗೆ ಕಾಫಿ ಎಲ್ಲ ಚೆಲ್ಬಿಟ್ಟಿತ್ತು. ಸೊ ತುಂಬಾ ಕಷ್ಟ ಆಗುತ್ತೆ ಫ್ಲೈಟಲ್ಲಿ ಇರಬೇಕಾದ್ರೆ ಮೈ ಮೇಲೆ ಬಿದ್ದುಬಿಟ್ರೆ. ಸೊ ಪ್ಲೀಸ್ ನೀವು ಕನ್ಸಿಡರೇಬಲ್ ಆಗಿರಿ, ಯಾರಿಗೂ ಈ ರೀತಿ ತೊಂದರೆ ಆಗದಂಗೆ ಇರಲಿ. ನಾನು ಒಂದು ಸಲ ಮಲ್ಕೊಂಡಿದ್ದೆ, ಫುಡ್ ಟ್ರೇ ಇರುತ್ತಲ್ಲ, ಅದ್ರ ಮೇಲ್ಗಡೆ ಕೈ ಇಟ್ಕೊಂಡು ಮಲ್ಕೊಂಡಿದ್ದೆ. ಸಡನ್ನಾಗಿ ಒಬ್ಬರು ಸೀಟ್ನ ರಿಕ್ಲೈನ್ ಮಾಡ್ತಾರೆ, ಅವ್ರ ತಲೆಗೆ ತಾಗ್ಬಿಡ್ತು ಸೀಟು. ತುಂಬ ಜೋರಾಗಿ ಏನು ತಾಗಿಲ್ಲ, ಆದರೆ ಹರ್ಟ್ ಆಗಿಬಿಡುತ್ತೆ. ನೀವು ಹಿಂದ್ಗಡೆ ಹೋಗ್ತಿದ್ದೀರಾ ಅಂತಂದರೆ ಯಾರಾದರೂ ಅಲ್ಲಿ ಏನಾದರೂ ಇಟ್ಟಿದ್ದಾರೆ ಅಥವಾ ಮಲ್ಕೊಂಡಿದ್ದಾರೆ, ಸ್ವಲ್ಪ ಮೆತ್ತಗೆ ಹೇಳಿದ್ರೆ ಅವ್ರಿಗೂ ಸ್ವಲ್ಪ ಕಂಫರ್ಟೇಬಲ್ ಆಗಿರುತ್ತೆ. ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಹಾಗೆ ಸೀಟ್ ಮಧ್ಯದಲ್ಲಿ ಕೂತ್ಕೊಂಡವರು, ಅಂದರೆ ಈ ಸೈಡು ವಿಂಡೋ ಸೀಟು, ಈ ಸೈಡು ಐಲ್ ಸೀಟು, ಮಧ್ಯದಲ್ಲಿ ಕೂತ್ಕೊಂಡವ್ರಿಗೆ ಈ 2 ಆರ್ಮ್ರೆಸ್ಟು ಅವ್ರಿಗೆ ಸೇರಿದ್ದು. ಅವ್ರು ಯೂಸ್ ಮಾಡ್ತಿಲ್ಲ ಅಂತಂದರೆ ನೀವು ಯೂಸ್ ಮಾಡ್ಬೋದು, ಆದರೆ ಅವ್ರಿಗೆ ಸೇರಿರುವಂಥ ಆರ್ಮ್ರೆಸ್ಟು. ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡವರ ಪರಿಚಯ ಇಲ್ಲ ಅಂತಾದರೆ ಆರ್ಮ್ರೆಸ್ಟ್ನ ಕೆಳಗಡೆ ಮಾಡಿ ಇಟ್ಕೊಳ್ಳಿ, ಅದನ್ನ ಓಪನ್ ಮಾಡಿ ಇಟ್ಕೊಳ್ಬೇಡಿ. ಅದು ನಿಮಗೂ ಕಂಫರ್ಟೇಬಲ್ ಆಗಿರುತ್ತೆ, ಪಕ್ಕದಲ್ಲಿ ಕೂತ್ಕೊಂಡವ್ರಿಗೂ ಕಂಫರ್ಟೇಬಲ್ ಆಗಿರುತ್ತೆ. ಹಾಗೆ ನೀವು ಎದ್ದು ಹೋಗ್ತೀರ ಅಂತಾದರೆ ಆ ಆರ್ಮ್ರೆಸ್ಟ್ನ ಮೇಲೆ ಮಾಡಿಕೊಂಡು ಎದ್ದು ಹೊರಗಡೆ ಹೋಗೋಕ್ಕೆ ಸುಲಭ ಆಗುತ್ತೆ. ಅವ್ರನ್ನ ಕೇಳಿ ನೀವು ಆರ್ಮ್ರೆಸ್ಟ್ನ ಮೇಲ್ ಮಾಡಿ ಮತ್ತೆ ಹೊರಗಡೆ ಹೋಗ್ಬೋದು. ನೀವು ವಾಶ್ರೂಮ್ ಯೂಸ್ ಮಾಡಬೇಕಾದ್ರೆ ಅಥವಾ ನಿಮಗೆ ಬೇರೆ ಏನಾದರೂ ಸ್ವಲ್ಪ ವಾಕ್ ಮಾಡಬೇಕು ಅಂತ ಅನಿಸಿದ್ರೆ ಸೊ ಅವರ ಪರ್ಮಿಷನ್ ಕೇಳಿ ಆಮ್ರೆಸ್ಟ್ ಮೇಲೆ ಮಾಡಿ ಆಮೇಲೆ ಹೊರಗಡೆ ಹೋಗ್ಬೋದು. ನಿಮ್ಮ ವಿಂಡೋ ಶೇಡ್ಸ್ನ ಯಾವಾಗ ಓಪನ್ ಮಾಡಬೇಕು, ಯಾವಾಗ ಕ್ಲೋಸ್ ಮಾಡಬೇಕು ಅಂತ ನಿಮಗೆ ಗೊತ್ತಿರಬೇಕು. ನೀವು ಟೇಕ್ ಆಫ್ ಮಾಡ್ತಾ ಇರಬೇಕಾದ್ರೆ ಮತ್ತು ಲ್ಯಾಂಡಿಂಗ್ ಮಾಡ್ತಾ ಇರಬೇಕಾದ್ರೆ ನಿಮ್ಮ ವಿಂಡೋ ಶೇಡ್ಸು ಓಪನ್ ಆಗಿರಬೇಕು. ಇವಾಗ ಕೆಲವು ಹೊಸ ಫ್ಲೈಟ್ಸಲ್ಲಿ ಆಟೋಮೆಟಿಕ್ ಡಿಮ್ಮು ಮತ್ತು ಆಟೋಮೆಟಿಕ್ ಬ್ರೈಟ್ ಆಗುವಂಥ ಶೇಡ್ಸ್ಗಳಿದ್ದಾವೆ. ಹೆಚ್ಚಿನ ಫ್ಲೈಟ್ಸಲ್ಲಿ, ಇವಾಗ ಹಳೆ ಫ್ಲೈಟ್ಸಲ್ಲಿ ಅದೆಲ್ಲ ಕೈಯಲ್ಲೇ ಮಾಡುವಂಥದ್ದು, ಕೆಳಗಡೆ ಮೇಲ್ಗಡೆ ಮಾಡುವಂಥ ವಿಂಡೋ ಶೇಡ್ಸ್ ಇದ್ದಾವೆ. ಸೊ ಕೆಲವೊಂದು ಸಲ ನಾವು ಬೇರೆ ಕಂಟ್ರಿಗೆ ಹೋಗ್ತಾ ಇರಬೇಕಾದ್ರೆ ಟೈಮ್ ಚೇಂಜಸ್ ಆಗ್ತಾ ಇರುತ್ತೆ. ಕೆಲವೊಂದು ಸಲ ಸೂರ್ಯನ ಕಿರಣ ತುಂಬ ಜಾಸ್ತಿ ಬರ್ತಾ ಇರುತ್ತೆ, ಕೆಲವರು ಮಲಗಿರ್ತಾರೆ. ಸೊ ಅವ್ರಿಗೆ ಸ್ವಲ್ಪ ಕನ್ಸಿಡರೇಬಲ್ ಆಗಿರೋದಕ್ಕೆ ವಿಂಡೋ ಶೇಡ್ಸ್ನ ಕೆಳಗಡೆ ಮಾಡಿ. ನೀವು ಮೊದಲನೇ ಸಲ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರು ನಿಮ್ಮ ಅಕ್ಕಪಕ್ಕದವ್ರ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸಿ. ಹಾಗೆ ಇದು ತುಂಬ ಇಂಪಾರ್ಟೆಂಟ್ ಆಗಿರೋಂಥ point. Seat belt sign on ಇದ್ದರೆ ಖಂಡಿತವಾಗ್ಲೂ ಸೀಟ್ ಬೆಲ್ಟ್ನ ತೆಗಿಲೇಬೇಡಿ. ಇವಾಗ ಸದ್ಯದಲ್ಲೇ ತುಂಬ ಇನ್ಸಿಡೆಂಟ್ಸ್ ಆಗ್ತಾ ಇದ್ದಾವೆ. ಟರ್ಬುಲೆನ್ಸು ಕೆಲವೊಂದು ಸಲ ತುಂಬ ಜಾಸ್ತಿಯಾಗಿ ಕೆಲವರೆಲ್ಲ ಸೀಟಿಂದ ಹಾರೋಗಿ ಮೇಲ್ಗಡೆ ತಾಗಿ ಫ್ರ್ಯಾಕ್ಚರು, ಆಮೇಲೆ ಬೇರೆ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾಯಿದೆ. ಹಾಗೆ ಸೀಟ್ ಬೆಲ್ಟ್ ಸೈನ್ ಆನ್ ಇದ್ದರೆ ಸೀಟ್ ಬೆಲ್ಟ್ನ ಖಂಡಿತವಾಗ್ಲೂ ತೆಗಿಬೇಡಿ. ನಾನಂತೂ ನಾರ್ಮಲಿ ಏನು ಮಾಡ್ತೀನಿ ಅಂದರೆ ಸೀಟ್ ಬೆಲ್ಟ್ನ ಹಾಕ್ಕೊಂಡೇ ಇರ್ತೀನಿ. ಎಮರ್ಜೆನ್ಸಿ ಅಥವಾ ಏನಾದರೂ ಹೊರಗಡೆ ಹೋಗ್ಬೇಕಂದ್ರೆ ಮಾತ್ರ ಸೀಟ್ ಬೆಲ್ಟ್ನ ತೆಗಿತೀನಿ. ಸೊ ಆಲ್ವೇಸ್ ಸೀಟ್ ಬೆಲ್ಟ್ ಹಾಕ್ಕೊಂಡಿದ್ರೆ ನಿಮ್ಮ ಸೇಫ್ಟಿಗೆ ಒಳ್ಳೆಯದು. ಸೊ ನಿಮ್ಮ ಪಕ್ಕದಲ್ಲಿರೋರ್ಗೂ ಸೇಫ್ಟಿ ಚೆನ್ನಾಗಿರುತ್ತೆ. ಸೊ ಸೀಟ್ ಬೆಲ್ಟ್ ಸೈನನ್ನು ಇಗ್ನೋರ್ ಖಂಡಿತವಾಗ್ಲೂ ಮಾಡಬೇಡಿ. ನೆಕ್ಸ್ಟ್ ಪಾಯಿಂಟ್ ಕೂಡ ಸೀಟ್ ಬೆಲ್ಟ್ಗೆ ಕನೆಕ್ಟೆಡ್ಡು. ಏನಂದರೆ ಸೀಟ್ ಬೆಲ್ಟ್ ಸೈನ್ ಆನ್ ಇದ್ದಾಗ ನೀವು flight ಅಟೆಂಡೆಂಟನ್ನು ಕರೆಯೋಕ್ಕೆ ಹೋಗಬೇಡಿ, ಅವರ ಸೇಫ್ಟಿನೂ ಮುಖ್ಯ ತಾನೇ. ಸೊ ನೀವು ಸೀಟ್ ಬೆಲ್ಟ್ ಸೈನ್ ಆನ್ ಇದ್ದಾಗ ಅಂದರೆ ಟರ್ಬುಲೆನ್ಸ್ ಜಾಸ್ತಿ ಇರುತ್ತೆ. ಟರ್ಬುಲೆನ್ಸ್ ಅಂದರೆ flight ಶೇಕ್ ಆಗ್ತಾ ಇರುತ್ತೆ. ಆವಾಗ ನೀವು ನಿಮ್ಮ flight ಅಟೆಂಡೆಂಟನ್ನು ಕರೆದ್ರೆ ಅವ್ರಿಗೆ ಇಂಜುರಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಎಮರ್ಜೆನ್ಸಿ ಇಲ್ಲ ಅಂತಾದರೆ ಸೀಟ್ ಬೆಲ್ಟ್ ಸೈನ್ ಆನ್ ಇದ್ದಾಗ flight ಅಟೆಂಡೆಂಟನ್ನು ಕರೆಯೋಕ್ಕೆ ಹೋಗಬೇಡಿ. ಸೊ ಅವ್ರ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸಿದಂಗೆ ಆಗುತ್ತೆ. ಕೊನೆ ಪಾಯಿಂಟು ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು, ಏರ್ಪೋರ್ಟ್ಗಳಲ್ಲಿ ಆಲ್ಕೋಹಾಲು ತುಂಬ ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ. ನೀವು ಪರ್ಚೇಸ್ ಮಾಡಿದಾಗ ಅವರು ನಿಮಗೆ ತುಂಬ ಚೆನ್ನಾಗಿರೋ ಪ್ಯಾಕೆಲ್ಲ ಮಾಡಿಕೊಡ್ತಾರೆ. ಕೆಲವರು ಆದರೂ ಅದನ್ನು ಓಪನ್ ಮಾಡಿ ಫ್ಲೈಟಲ್ಲೇ ಅದನ್ನು ಸೇವಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಇದು ನಿಮ್ಮ flight ಅಟೆಂಡೆಂಟ್ಸ್ಗೆ ಗೊತ್ತಾದರೆ ಅಥವಾ ಅವ್ರು ಕಂಡುಹಿಡಿದ್ರೆ ನಿಮಗೆ ಶಿಕ್ಷೆ ಆಗುತ್ತೆ, ಕೆಲವೊಂದು ಸಲ ಫೈನು ಆಗುತ್ತೆ. ಸೊ ಇದು ಇಲ್ಲೀಗಲ್ಲು. ನೀವು ಪರ್ಚೇಸ್ ಮಾಡಿದಂಥ ಆಲ್ಕೋಹಾಲ್ನ ಫ್ಲೈಟಲ್ಲಿ ಸೇವಿಸೋ ಹಾಗಿಲ್ಲ. ನಿಮ್ಮ ಫ್ಲೈಟಲ್ಲಿ ಅವರೇ ಕೊಡ್ತಾ ಇರೋವಂಥ ಆಲ್ಕೋಹಾಲ್ ಏನಿದೆ ಅದನ್ನು ಮಾತ್ರ ನಿಮಗೆ ಯೂಸ್ ಮಾಡೋವಂಥ ಆಪ್ಷನ್ ಇದೆ, ಅದು ಲೀಗಲ್ಲು. ಆದರೆ ನೀವು ಪರ್ಚೇಸ್ ಮಾಡಿರೋಂಥ ಆಲ್ಕೋಹಾಲ್ನ ಫ್ಲೈಟಲ್ಲಿ ಕನ್ಸ್ಯೂಮ್ ಮಾಡೋ ಹಾಗಿಲ್ಲ. ಸೊ ಇದು ನೆನ್ಪಿಟ್ಕೊಳ್ಳಿ.
ನಿಮ್ಮ ಫ್ರೆಂಡ್ಸ್ ಅವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಮೊದಲನೇ ಸಲ ಹೋಗ್ತಾ ಇರೋರಿಗೆ ಇದನ್ನು ಶೇರ್ ಮಾಡಿ. ಹಾಗೆ ನೀವು ಮೊದಲನೇ ಸಲ ಹೋಗ್ತಿದ್ರೆ ಯಾವ ರೀತಿ ಟಿಕೆಟ್ ಬುಕ್ ಮಾಡಬೇಕು, ಯಾವ ರೀತಿ ವೆಬ್ ಚೆಕ್ ಇನ್ ಮಾಡಬೇಕು, ಯಾವ ರೀತಿ ಡಿಜಿಯಾತ್ರಾ ಆ್ಯಪನ್ನು ಯೂಸ್ ಮಾಡಬೇಕು, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿಮ್ಮ ಟೈಮ್ ಸೇವ್ ಆಗುತ್ತೆ. ಅದನ್ನೇ ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲೂ ಹಾಗೆ ಮೇಲ್ಗಡೆ ಐ ಬಟನಲ್ಲೂ ಕೊಟ್ಟಿದ್ದೀನಿ, ಫುಲ್ಲು ಪ್ಲೇ ಲಿಸ್ಟ್ ಇದೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.